ಜಕರಾಯ ಮಾಳಿಂಗರಾಯಗ ಡೊಳ್ಳು ಇದು ಬರೋಕ್ಕಿಂತ ಮುಂಚಿತವಾಗಿ ಅಕ್ಕವ ಮಾಯವ್ವ ಬೀರ್ ದೇವರು ಕುಡ್ಕೊಂಡು ಯಾವ ರೇವಣ ಸಿದ್ಧಗ ಹಬ್ಬ ಹಾಕ್ಯಾರ.
ಹೌದಾ? ಹೌದ್.
ಹಬ್ಬ ಹಾಕ್ಯಾರ.
ಹಾ ಹಾ
ಆ ಹಬ್ಬದೊಳಗ ಏನು ಡೊಳ್ಳು ಬಾರಿಸ್ಯಾರು.
ಹಾ ಹಾ
ಯಾಕಪ್ಪ ಅಂತ ಮೊಟ್ಟ ಮೊದಲಿಗೆ ಡೊಳ್ಳು ಇಲ್ಲ, ಹಳ್ಳಿ ಹನುಮನಾಳ ಡಿಲ್ಲಿ ಭಾಷೆ ಪಟ್ಟಣದಾಗಿಂದ ಡೊಳ್ಳು ಬಂದದ, ಅಲ್ಲಿದಿಂದ ನಾವು ಬಾರಿಸಾಡ್ಕೊಂತ ಹಾಡ್ಕೊಂತ ಬಂದೀವಿ ಅಂತಕ್ಕಂಥ ಮಾತು ನೀವು ಹೇಳಿರಿ.
ಹಾ ಹಾ
ಅದಕ್ಕಿಂತ ಮುಂಚಿತವಾಗಿ ಅಕ್ಕವ ಮಾಯವ್ವ ಬೀರ್ ದೇವರು ಕುಡ್ಕೊಂಡು ರೇವಣ ಸಿದ್ಧಗ ಹಬ್ಬ ಹಾಕ್ಯಾರ.
ಹೌದ್
ರೇವಣ ಸಿದ್ಧನ ಹಬ್ಬದಾಗ ಏನೋ ಡೊಳ್ಳು ಬಾರಿಸ್ಯಾರು, ಅದನ್ನ ಬಿಟ್ಟು ಬ್ಯಾರೆ ಏನಾರ ಬಾರಿಸ್ಯಾರ.
ಹೌದ್ ಹೌದ್ ಹೇಳ್ತಾರೆ ಹೇಳ್ತಾರೆ.
ಯಾಕಪ್ಪ ಅಂತ ಡೊಳ್ಳು ಬ್ಯಾರೆ.
ಹೌದ್ ಹೌದಾ?
ಸರ್ ಅವರ ನೀವು ಆಕಳ ಕರೆದು ಒಯ್ದು ಎಮ್ಮೆ ಕರಕ, ಎಮ್ಮೆ ಕರೆದು ಒಯ್ದು ಆಕಳ ಕರಕ ಜೋಡಿಸ್ಬೇಡ್ರಿ ಅಂತ.
ಹೌದ್ರಿಪ್ಪ ಹೌದಾ?
ಯಾಕಪ್ಪ ಅಂತಂದ್ರ ಅದು ಉತ್ತಾರಿನೇ ಬ್ಯಾರೆ ಅದ.
ಯಾಕ್ರಿವ? ಹೌದ್ ಹೌದ್ ಹೇಳೋಲಾಗ್ಯಾರ, ಯಾಕ ಗೊತ್ತಿದ್ರು ಹೇಳೋಲಾಗ್ಯಾರ ಅವರು.
ಗೊತ್ತಿದ್ರೆ ಯಾರ ಸುಮ್ಮಿರ್ತಾರೇನು?
ನನಗ್ ಹಂಗೆ ಅನ್ಸಾಕತ್ತದ್ರಿ, ಭಾಳ ಶಾನೆ ಸರ್ ಅವರು. ಹೌದಾ?
ಅದಕ್ಕ ತಮ್ಮ ಸರ್ ಅವ್ರಿಗೆ ಏನ್ ಹೇಳೋದಪ್ಪ ಅಂತಂದ್ರ, ಮೊಟ್ಟ ಮೊದಲಿಗೆ ಹಳ್ಳಿ ಹಣವನ್ನ ಡಿಲ್ಲಿ
ಹೌದ್. ಏನ್ರಿವ? ಹೌದಾ?
ಅಡಕಿ ಹೂಡಿ
ಭಾಷಾ ಪಟ್ಟಣದೊಳಗ ಮರಮಾಗುತ್ತಾನ ಹೊಡಿಗಳಿ.
ಏ ಗುರುವಿನ
ಏ ಬಂತನಾಳ ಮೊತ್ತ ಲಕ್ಷಣ ಸಿದ್ಧಗ ಕೊಟ್ಟಾನೊಂದ ಗೋಳಿ, ಆಕಳ ಹೊಟ್ಟೆಲೆ ಹೊರಗೆ ಬರ್ತೀನಂತವಾದ ಹೇಳಿ, ಗುರುವಾಗಿ ಬೆನ್ನಿಂದಿರ್ತೀನಿ ಲಕ್ಷಣ ಮಟಕ ಗಚ್ಚಗೆ ಉಳಿತೀನಿ ಹೇಳಿ ಹೋದ ಹೋರೆ ಸುಳಿ.
ಹೌದಾ? ಗುರುವಿನ ಬಳೆ ಆಗ್ತದ ನಿನ್ನ ಕರಮದ ಸುಳಿಯ ಮಾನವಾಗಿ ಒಳಗಿಂದ ಮಾತ್ರ ಹುಡುಗ ನಿನ್ನ
ಏ ಬಂತನಾಳ ಮೊತ್ತ ಲಕ್ಷಣ ಸಿದ್ಧಗ ಕೊಟ್ಟಾನೊಂದ ಗೋಳಿ, ಆಕಳ ಹೊಟ್ಟೆಲೆ ಹೊರಗೆ ಬರ್ತೀನಂತವಾದ ಹೇಳಿ, ಗುರುವಾಗಿ ಬೆನ್ನಿಂದಿರ್ತೀನಿ ಲಕ್ಷಣ ಮಟಕ ಗಚ್ಚಗೆ ಉಳಿತೀನಿ ಹೇಳಿ ಹೋದ ಹೋರೆ ಸುಳಿ.
ಗುರುವಿನ ಬಳೆ ಆಗ್ತದ ನಿಮ್ಮ ಕರಮದ ಸುಳಿಯ ಮಾನವಾಗಿ ಉಳಿದಿಲ್ಲ ಮಾತ್ರ ನಾನೇನಿಲ್ಲ ಎಂತದ ಹುಡುಗ ನಿನ್ನ ತಳೆ.
ಏ ಕಡಿ ಜಲಮಕ ಬಂದಿತ್ತಮ್ಮ ಕರಮೆಲ್ಲ ಕಳಿ, ಶರಣರು ಧರ್ಮಕ್ಕ ಸಾಕಾರ ನೀಡಿ ಧರ್ಮದ ದಾರ್ಯಾಗ ಉಳಿ, ನಾಯಿ ನಾರಿ ಆಗಿದ ಕತ್ತಿ ಎಷ್ಟೋ ಜಲಮ ಹುಟ್ಟಿ ಸತ್ತಿ ಹಿಂಗೆ ಹೊಯ್ಯುತ್ತ ನಿನ್ನ ಕುಳಿ.
ಹೌದಾ?
ಏ ಪುಣ್ಯವಂತರ ಪಾದಕ ದುಡುಕ ಹೋಗುದು ಮಾಯದ ಚಳಿ, ಹೆಂಡರ ಮಕ್ಕಳ ನನ್ನವರನ್ನ ಬೇಡ ಒತ್ತಿ ಕೊಲತರಲಳಿ, ತನುಮಾನ ಧನವೆಲ್ಲ ಗುರುವಿಗೆ ಅರ್ಪಿಸಿ ದಾಟೋಗೋ ಸಂಸಾರ ಪಳಿ.
ನಿನ್ನ ಗುರುವಿನ ಬಳೆ ಸೋತ ಆಗ್ತದ ನಿಮ್ಮ ಕರ್ಮದ ಸುಳಿ ಮನವಾಗಿ ಉಳಿಲಿಲ್ಲ ಮಾತ್ಮರ ನೆನೆಲಿಲ್ಲ ಎಂತಾದ ಹುಡುಗರಿನ ತಳೆ.
ಏ ಪುಣ್ಯವಂತರ ಪಾದಕ ದುಡುಕೋ ಹೋಗುದು ಮಾಯದ ಚಳಿ, ಹೆಂಡರ ಮಕ್ಕಳ ನನ್ನವರನ್ನ ಬೇಡ ಒತ್ತಿ ಕೊಲತರಲಳಿ, ತನುಮಾನ ಧನವೆಲ್ಲ ಗುರುವಿಗೆ ಅರ್ಪಿಸಿ ದಾಟೋಗೋ ಸಂಸಾರ ಪಳಿ.
ನಿನ್ನ ಗುರುವಿನ ಬಳೆ ಸೋತ ಆಗ್ತದ ನಿಮ್ಮ ಕರ್ಮದ ಸುಳಿ ಮನವಾಗಿ ಉಳಿಲಿಲ್ಲ ಮಾತ್ಮರ ನೆನೆಲಿಲ್ಲ ಎಂತಾದ ಹುಡುಗ ನಿಮ್ಮ ತಳೆ.
ಏ ಕೈ ಮುಗಿತೀನಿ ಯಾರು ಮಾಡಬ್ಯಾಡ್ರೆ ಗೌಳಿ, ದಂಗಲ ಮಾಡಿದ್ರ ಜನ ಅಂತಾರ ಸವಳಿ, ಗುರುಲಿಂಗ ಮಾಸ್ತರನ ಪದಗಳು ಗುರುವಿನ ಕಾಲಾಗ ಹಾಕಿದಂಗ ರುಳಿ.
ಹೌದಾ? ನಿನ್ನ ಗುರುವಿನ ಬಳೆ ಸೋತ ಅಕ್ಕದ ನಿಮ್ಮ ಕರ್ಮದ ಸುಳಿ ಮನವಾಗಿ ಉಳಿಲಿಲ್ಲ ಮಾತ್ಮರ ನೆನೆಲಿಲ್ಲ ಎಂತಾದ ಹುಡುಗ ನಿಮ್ಮ ತಳೆ.
ಏ ಕೈ ಮುಗಿತೀನಿ ಯಾರು ಮಾಡಬ್ಯಾಡ್ರೆ ಗೌಳಿ, ದಂಗಲ ಮಾಡಿದ್ರ ಜನ ಅಂತಾರ ಸವಳಿ, ಗುರುಲಿಂಗ ಮಾಸ್ತರನ ಪದಗಳು ಗುರುವಿನ ಕಾಲಾಗ ಹಾಕಿದಂಗ ರುಳಿ.
ನಿನ್ನ ಗುರುವಿನ ಬಳೆ ಸೋತ ಅಕ್ಕದ ನಿಮ್ಮ ಕರ್ಮದ ಸುಳಿ ಮನವಾಗಿ ಉಳಿಲಿಲ್ಲ ಮಾತ್ಮರ.
ಮಾಸ್ತರ್ಗೆ ನೆನೆದಿಲ್ಲ ಎಂತಾದ ಹುಡುಗ ನಿನ್ನ ತಳಿ.
ಅಲ್ಲಿ ಸುತ್ತ
ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಏನ್ ಹೇಳ್ತಾರಪ್ಪ ಅಂತಂದ್ರ,
ಏನ್ ಹೇಳ್ತಾರಿಪ್ಪ?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ,
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ,
ಗೊಳ್ಳ ಕುಟ್ಟಿದಲ್ಲಿ ಭತ್ತ ಉಂಟೆ,
ಹಾ ಹಾ ಉಂಟೆ.
ಕಳ್ಳರು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ, ಒಟ್ಟ ತೂರಿ ಕೈ ಹೊಟ್ಟಾದಂತೆ ರಾಮನಾಥ ಅಂತ ಹೇಳ್ತಾರ ತಮ್ಮ.
ಹೌದ್ರಿಪ್ಪ ಹೌದಾ. ಹಾ ಹಾ ಇದೇ ಮಾತು ಯಾಕೆ ಹೇಳಿದ್ರಿ? ಈ ಮಾತಿನ ತಾತ್ಪರ್ಯ ಏನದ?
ಈ ಮಾತಿನ ತಾತ್ಪರ್ಯ ಏನದಪ್ಪ ಅಂತಂದ್ರ, ಎಳ್ಳ ಇರಲಾರ್ದ ಗಾಣದೊಳಗ ತಮ್ಮ ಬೆಳ್ಳ ಬೆಳಗನ ಗಾಣ ಹೊಡೆದ್ರ ಎಣ್ಣೆ ಹೊಂಡೋದಿಲ್ಲ,
ಹಾ ಹಾ ಹೌದ್ರಿಪ್ಪ ಹೌದಾ.
ಗೊಳ್ಳ ಕುಟ್ಟಿದ್ರ ಭತ್ತ ಆಗುದಿಲ್ಲ ತಮ್ಮ.
ಹೌದು, ಇದು ಮಾತು ಕರೆನೇ ಅದ.
ಕಳ್ಳರು ಸುಳಿದಾಡುವಂತ ದಾರಿ ಒಳಗ ಸಂಪಾದನೆ ಗಳಿಕೆ ಆಗೋದಿಲ್ಲ.
ಹಾ
ಒಟ್ಟ ತೂರಿ ಕೈ ಹೊಟ್ಟದಂಗ ಆಗಿರಬಾರ್ದು ವ್ಯವಹಾರ,
ಹೆಂಗಾಗಿರ್ಬೇಕ್ರಿ ಇವ?
ಭತ್ತ ತೂರಿದಂಗ ಆಗಿರಬೇಕು ಅಂತ ಹೇಳ್ತಾರ ತಮ್ಮ.
ಹೌದ್ ಹೌದ್, ಬರಾಬರಿ ಅದ ಮಾತ.
ಈಗಾಗಲೇ ಹೋದ ಪಳೆದೊಳಗ ಸರಜೋಡಿ ಕಲಾವಂತರು ಏನು ಮಾತಾಡ್ಯಾರ, ನಾವೇನು ಮಾತಾಡ್ಯಾವ ಅಂತಕ್ಕಂಥದ್ದು
ಹಾ ಹಾ, ಕೂಡಿದ ಜನಕ್ಕೆ ಗೊತ್ತದ.
ಕೂಡಿದ ದೈವಕ್ಕೂ ಕೂನದ.
ಹೌದಾ?
ಸರಜೋಡಿ ಕಲಾವಂತರ ಕಡೆ ಹೋಗಿತ್ತು ಮುಂಚಿತವಾಗಿ
ಏನಾಯ್ತ್ರಿ ಇವ?
ಹೋದ ಪಳೆದೊಳಗ ಅಮೋಘ ಸಿದ್ಧನ ಸ್ಟೋರಿ ಎಲ್ಲಿಗೆ ತಂದು ಬಿಟ್ಟಿದ್ದೇವಿ.
ಹಾ ಹಾ, ಎಲ್ಲಿಗೆ ತಂದು ಬಿಟ್ಟಿದ್ರಿ ಇವ?
ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಧರಣಿಗೆ ಬಂದ ಏನೇನ ಪವಾಡ ಮಾಡ್ಯಾನ ಅಂತಕ್ಕಂಥದ್ದು ಮುಂದಿನ ಸಂದಿಗೆ ಹೇಳುವುದು ಹಾಡೋದು ಮಾಡೋಣ ಅಂತಕ್ಕಂಥ ಮಾತೇಳಿ ಅಲ್ಲಿಗೆ ಸ್ಟಾಪ್ ಮಾಡಿದ್ದೇವಿ.
ಹಾ ಹಾ, ಹೌದ್ರಿಪ್ಪ, ಹೌದು, ಕರೆ ಅದ ಮಾತ.
ಕೈಲಾಸದೊಳಗ ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಹುಳ ಮುಟ್ಟಲಾರ್ದವು ಕಪ್ಪೆ ಕಲ್ಕದ ಶೀತಾಳನ್ನು ತಂದು ತಂದೆ ತಾಯಿಯ ಸೇವೆ ಮಾಡಿದ ಬಳಿಕ ತಮ್ಮ ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಭಕ್ತಿಗೆ ಮೆಚ್ಚಿ ಶಿವ ಪಾರ್ವತಿಯರು ಏನು ಕೊಡ್ತಾರ?
ಹೌದಾ? ಏನು ಕೊಟ್ಟಾರ ಬಾಯಿ?
ಹೋಮದ ಕಂಬಳಿ, ನೇಮದ ಬೆತ್ತ, ಬಡವಗ ಭಾಗ್ಯ, ಬಂಜಿಗೆ ತೊಟ್ಟಿಲ, ಮಳೆ ಕೀಲ, ಬೆಳೆ ಕೀಲ, ಕಾಮಧೇನ, ಕಲ್ಪವೃಕ್ಷ, ಪ್ರಸಾದ ಗಂಟ ಎಲ್ಲ ಸರ್ವ ಸಾಹಿತ್ಯಗಳನ್ನ ಕೊಟ್ಟು ಧರಣಿಗೆ ಕಳಿಸ್ತಾರ.
ಹಾ ಹಾ, ಕೊಟ್ಟು ಕೊಟ್ಟು. ಹೌದಪ್ಪ, ಹೌದಾ?
ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಶಿವನಿಗೆ ಶಿವಪುರ ಹಟ್ಟಿಗೆ ಇಳಿಸಿ ಮೊಮ್ಮೆಟ್ಟ ಗುಡ್ಡಕ್ಕ ತಾನೆಲೆಸಿದ.
ಹೌದ್ರಿಪ್ಪ, ಹೌದಾ?
ಯಾವ ನನ್ನಪ್ಪ ಮೊಮ್ಮೆಟ್ಟ ಗುಡ್ಡಕ್ಕ ಬಂದ ನೆಲೆಸಿದ ಮ್ಯಾಲ
ಏನಾಯ್ತ್ರಿವ?
ಮೂರು ಮಂದಿ ಮಾಯದ ಮಕ್ಕಳು ಯಾರ್ಯಾರು?
ಯಾರ್ಯಾರಿವ ಅವರು?
ಯಾವ ಮಾಯದ ಮಗು ಮಾಧುಲಿಂಗ ಕರ್ಣೀಯ ಮಲಕಾರಿಸಿದ ತೆರವಾಡ ಮಂಗರಾಯ.
ಆಹಾ,
ಮುಂದಾನು ಒಂದಾನೊಂದು ದಿವಸ ಏನಾಯ್ತಪ್ಪ ಅಂತಂದ್ರ ಕೈಲಾಸದೊಳಗ ಬಾಳಕಾವತ ದೇವಿಗೆ ವಚನ ಕೊಟ್ಟ ಪ್ರಕಾರ ಧರಣಿ ಮ್ಯಾಲ ನಡಹಟ್ಟಿ ನಾಗರಾಯಿಗೌಡನ ಮಗಳಾಗಿರ್ತಕ್ಕಂಥ ಪದ್ಮಾವತ ದೇವಿ, ಪದ್ಮಾವತ ದೇವಿನ ಮದುವೆ ಆದ ಬಳಿಕ ತಮ್ಮ ಮದುವೆ ಆದ ಬಳಿಕ ಯಾವ ಮಾಯದ ಮಗು ಮಾಧುಲಿಂಗ, ಯಾವ ತಾಯಿ ಪದ್ಮಾವತ ದೇವಿ ಅರಕ ಅರಕೇರಿ ರಥದ ಮನೆ ಒಳಗಿರ್ತಿದಳು.
ಏನಾಯ್ತ್ರಿವ? ಏನಾಗಿತ್ತು? ಹಾ ಹಾ, ಏನಾಯ್ತ್ರಿವ? ಹಾ ಹಾ, ಹಾ
ಅಮೋಘ ಸಿದ್ಧ ಮುತ್ಯ ಮುಮ್ಮೆಟ್ಟ ಗುಡ್ಡದೊಳಗಿರ್ತಿದ್ದ.
ಹಾ ಹಾ,
ಯಾವ ತಂದೆ ಸೇವೆ ಮಾಡ್ತಿದ್ದ ಯಾರು?
ಯಾರೇ?
ತಾಯಿ ಕಟ್ಟಿರ್ತಕ್ಕಂಥ ಬುತ್ತಿ ತಗೊಂಡು ಹೋಗೋ ಮಾಯದ ಮಗ ಮಾಧುಲಿಂಗ ತಂದೆ ಸೇವೆ ಮಾಡ್ತಿದ್ದ.
ಹಾ ಹಾ,
ತಂದೆ ಸೇವೆ ಮಾಡುವಂತ ಸಂದರ್ಭದಾಗ
ಏನಾಗಿತ್ತು?
ಯಾವ ಪದ್ಮಾವತ ದೇವಿ ಮಾಧುಲಿಂಗಗೆ ಏನ್ ಹೇಳ್ತಾಳಪ್ಪ ಅಂತಂದ್ರ, ಯಾವ ಪದ್ಮಾವತ ದೇವಿ ಅರಕೇರಿ ರಥದ ಮನೆಯೊಳಗ ಕಣ್ಣೀರ್ ಹಾಕೋತ ಕೂತಿದಳು.
ಏನ್ ಹೇಳ್ತಾರ್ರಿವ? ಹೌದ್,
ಯಾವ ಪದ್ಮಾವತ ದೇವಿ ಕಣ್ಣನ ನೀರು ನೋಡಿ ಮಾಧುಲಿಂಗ ಕೇಳ್ತಾನ, ತಾಯಿ ನಿನ್ನ ಕಣ್ಣಾಗ ನೀರು ಬರ್ಲಾಕ ಏನ ಕಾರಣದಂದಕರ?
ಏನತ್ತ? ಹಾ ಹಾ,
ಅವಾಗ ಯಾವ ತಾಯಿ ಪದ್ಮಾವತ ದೇವಿ ಮಾಧುಲಿಂಗ ಹೇಳ್ತಾಳ, ಮಾಧುಲಿಂಗ
ಏನತ್ತ? ಹೌದಪ್ಪ, ಹೌದಾ?
ಬೇಡಿದವರಿಗೆ ಬೇಕಾದನ್ನ ಕೊಡುವಂತ ಶಕ್ತಿ ನಿನ್ನ ತಂದೆ ಅಂತಕಾದ, ನಿನಗಿಂದ ಬೆನ್ನೋ ಭುಜಗಳು ಇಲ್ಲ, ನಿನ್ನಗ ಬೆನ್ನೋ ಭುಜಗಳು ಬೇಡ್ಕೊಂಡು ಬಾ ಅಂತಕ್ಕಂಥ ಮಾತನ್ನ ಹೇಳಿದಳು.
ಹೌದಾ? ಹೌದ್ರಿಪ್ಪ, ಹೌದಾ?
ಅವಾಗ ತಮ್ಮ ತಾಯಿ ಕಟ್ಟಿರ್ತಕ್ಕಂಥ ಬುತ್ತಿ ತಗೊಂಡು ಹೋಗಿ ಯಾವ ಮಾಯದ ಮಗು ಮಾಧುಲಿಂಗ ತಂದೆ ಮುಂದೆ ಬುತ್ತಿ ಇಟ್ಟು ಹಿಂದಕ್ಕೆ ಸರದ ಕುಂತ.
ಹೋಗಿ ಹೌದ್.
ಯಾವ ಮಾಧುಲಿಂಗನ ಬಾಡಿದ ಮುಖ ನೋಡಿ ಮುತ್ಯ ಮೋಗಿಸಿದ್ದ ಮಾಧುಲಿಂಗ ಕೇಳ್ತಾನ.
ಏನಂತ ಕೇಳ್ತಾನ ಯವ್ವ?
ಏನಂತ ಕೇಳ್ತಾನ ಕೇಳು.
ಹಾ, ಬಡಿ ಡಗ್ಗ.
ಬಾ ಮಗು ಮಾದಣ್ಣ ಮಾರಿಯಾಕ ಮಾಡಿದಿ ಸಣ್ಣ, ಬಾ ಮಗು ಮಾದಣ್ಣ ಮಾರಿಯಾಕ ಮಾಡಿದಿ ಸಣ್ಣ, ಯಾರೇ ನಂದಾರ ಹೇಳ ನೀನಾಗ ಮಗು ಮಾದಣ್ಣ, ಯಾರೇ ನಂದಾರ ಹೇಳ ನೀನಾಗ.
ಹೌದ್.
ಅದಕ್ಕ ತಮ್ಮ ಅವಾಗ ಮಾಧುಲಿಂಗ ತಂದೆಗೆ ಹೇಳ್ತಾನ, ಯಾರೇನು ಅಂದಿಲ್ಲ ನನ್ನ ಮಾರಿ ಬಾಡಿಲ್ಲ, ಯಾರೇನು ಅಂದಿಲ್ಲ ಯಾರೇನು ಮಾಡಿಲ್ಲ, ಬೆನ್ನು ಭುಜ ಬೇಕು ಒಟ್ಟ ನನಗ ನನ್ನಪ್ಪ, ಬೆನ್ನು ಭುಜ ಬೇಕು ಒಟ್ಟ ನನಗ.
ಹೌದ್ರಿಪ್ಪ, ಹೌದಾ? ಏನಂತ? ಹೌದಪ್ಪ, ಹೌದಾ?
ಅವಾಗ ತಮ್ಮ ಅಮೋಘ ಸಿದ್ಧ ಮುತ್ಯ ಮಾಧುಲಿಂಗಗೆ ಹೇಳ್ತಾನ, ಬ್ಯಾಡ ಮಗು ಮಾದಣ್ಣ ಬ್ಯಾಡ,
ಹೌದು, ಏನಂತ? ಬ್ಯಾಡಪ್ಪ, ಬ್ಯಾಡ ಮದು.
ನಿನಗ ಬೆನ್ನು ಭುಜಗಳು ಕೊಟ್ನಪ್ಪ ಅಂತಾರ ನನ್ನ ನಿನ್ನ ಪ್ರೀತಿ ದೂರ ಆಗತ್ತದ, ನಿನಗ ಬೆನ್ನು ಭುಜಗಳು ಬ್ಯಾಡ ಅಂತ ಹೇಳ್ದಕ್ಕರ ತಮ್ಮ.
ಹೌದಪ್ಪ, ಹೌದಾ? ಹಾ ಹಾ.
ಯಾವ ಮಾಧುಲಿಂಗ ಹಠ ತೊಟ್ಟು ಕುಂತ, ಹಠ ತೊಟ್ಟು ಕುಂತ ಕಾಲಕ್ಕ ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ನಾಲ್ಕು ಕಾರಿಕ ಭಂಡಾರ ಒಂದು ನಿಂಬೆ ಹಣ್ಣ ಭಂಡಾರ ಕೊಟ್ಟು ಹೇಳ್ತಾನ,
ಹೌದಾ? ಏನಾಯ್ತವ? ಏನಂತ ಹೇಳ್ತಾನವ?
ಮಾಧುಲಿಂಗ ಇವು ಒಯ್ದು ನಿನ್ನ ತಾಯಿ ಪದ್ಮಾವತಿ ಉಡಿಯೊಳಗಾಕು, ನಿನ್ನ ತಾಯಿ ಸೇವನೆ ಮಾಡಿದಳಪ್ಪ ಅಂತಂದ್ರೆ ನಿನಗಿಂದ ಬೆನ್ನು ಭುಜಗಳು ಹುಟ್ಟಿ ಬರ್ತಾವು ಅಂತಕ್ಕಂಥ ಮಾತನ್ನು ಹೇಳ್ದ.
ಹೌದ್. ಹೌದ. ಹೌದ್ರಿಪ್ಪ, ಹೌದ.
ತಂದೆ ಹೇಳಿದ ಪ್ರಕಾರ ಕಾರಿಕ ಭಂಡಾರ ನಿಂಬೆ ಹಣ್ಣ ಭಂಡಾರವನ್ನು ಒಯ್ದು ತಾಯಿ ಪದ್ಮಾವತಿ ಉಡಿಯೊಳಗ ಹಾಕಿದ.
ಒಯ್ದು ಹಾ ಹಾ.
ತಾಯಿ ಸೇವನೆ ಮಾಡಿದಕರ ಹುಟ್ಟಿ ಬರ್ತಾರ ಯಾರ್ಯಾರು?
ಯಾರ್ಯಾರು ಹುಟ್ಟಿ ಬರ್ತಾರಿವ?
ಯಾವ ಅವತಾರದ ಸಿದ್ಧ ದೇವೇಂದ್ರ ಬಿಳಿಯಾನಿ ಸಿದ್ಧ, ಆಚಾರಗೌಡ ಸೋಮಣ ಮುತ್ಯ, ಕಡಿಹುಟ್ಟ ಕನ್ನ ಮುತ್ಯ.
ಹಾ ಹಾ.
ಒಂದು ನಿಂಬೆ ಹಣ್ಣ ಭಂಡಾರ ಏನಿತ್ತು ನೋಡು, ಆ ನಿಂಬೆ ಹಣ್ಣ ಭಂಡಾರದಿಂದ ತಾಯಿ ನಿಳ ರೆಬಕಾದೇವಿ ಜನಿಸಿ ಬಂದಳು.
ಹೌದ. ಹೌದ್ರಿಪ್ಪ, ಹೌದಾ?
ನಾಲ್ಕು ಮಂದಿ ಧರ್ಮರು ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿ ಧರ್ಮರು ಹೊಟ್ಟಿಲೆ ನೂರ ಒಂದು ಮಂದಿ ಧರ್ಮರು, ನೂರ ಒಂದು ಮಂದಿ ಧರ್ಮರು ಹೊಟ್ಟಿಲೆ ಸಾವಿರದ ಏಳ್ನೂರ ಶತಕೋಟಿ ಸಿದ್ರು ನಮ್ಮ ಸಂತತಿ ಹಿಂಗ ಬೆಳ್ಕೊಂತ ಬಂದದ.
ಹಾ ಹಾ. ಸಾವಿರದ ಬಂದದ್ರಿ ಇವ, ಬಂದದ.
ಯಾಕಪ್ಪ ಅಂತ ನಮಗ ತಿಳಿದಷ್ಟು ಅಮೋಘ ಸಿದ್ಧನ ಸಾರಾಂಶ ನಾವು ಹೇಳ್ಕೋ ಅಂತ ಹೊಂಟಿದ್ದಾಗ್ಯದ.
ಹೌದು, ಹೇಳುದು ಮತ್ತು ಹಾಡುದು ನಡೆದದ್ರಿ ಇವ.
ಸರ್ ಅವ್ರೇ ಸರ್ ಅವ್ರೇನು ಹೇಳಿಲ್ಲ ತಮ್ಮ.
ಅವ್ರು ಹೇಳಂಗಿಲ್ಲ, ಅವರೇ ಕೇಳ್ಯಾರು.
ಅದಕ್ಕ ತಮ್ಮ ಇನ್ನು ಸರಜೋಡಿ ಕಲಾವಿದರ ಕಡೆ ಹೋಗೋದದ.
ಹೌದ್. ಹೌದ್ ಹೌದ್, ಹೋರಿಪ್ಪ ಅವ್ರ ವಿಷಯ ಕಡೆ.
ಏನು ಹೇಳೋದಪ್ಪ ಅಂತಂದ್ರ
ಏನ್ರಿ ಇದು ವಿಷಯ?
ಹೋದ ಪಳದೊಳಗ ಸರಜೋಡಿ ಕಲಾವಂತರು ನಮಗೊಂದು ಪ್ರಶ್ನೆ ಕೇಳಿದ್ರು ಅವರು.
ಹೌದ್ರಿ ಹೌದು, ನಿಮಗ್ ತಿಳಿದಷ್ಟು ನೀವು ಹೇಳಿದ್ರಿ.
ಏನು ಕೇಳಿದ್ರಪ್ಪ ಅಂತಂದ್ರ, ಅವರು ನಮಗೊಂದು ಕೇಳಿದ್ರು, ನಾವು ಅವ್ರಿಗೊಂದು ಕೇಳಿದ್ದೇವಿ.
ಏನ್ ಕೇಳಿದ್ರು? ಹೌದ್ ಹೌದು, ಇಬ್ರು ತಿಳಿದಷ್ಟು ಮಾತಾಡ್ರಿ ಬಿಡು.
ಅದಕ್ಕ ತಮ್ಮ
ಹೌದ್.
ಯಾಕಪ್ಪ ಅಂತಂದ್ರ ತಿಳಿದಷ್ಟೇ ಮಾತಾಡ್ಬೇಕಾಗತ್ತದ.
ಹಾ ಹಾ.
ಅವರು ನಮಗ ಏನಪ್ಪ, ನಾವು ಅವ್ರಿಗೆ ಏನು ಪ್ರಶ್ನೆ ಕೇಳಿದ್ಯಪ್ಪ ಅಂತಂದ್ರ,
ಏನ್ರಿ ಅದು ಮಾತಾ?
ಸರ್ವ ಸಾಹಿತ್ಯ ಏನದ ನೋಡು,
ಹಾ, ಸರ್ವ ಸಾಹಿತ್ಯ ಡಗ್ಗ ಡೊಳ್ಳ ತಾಳ.
ಒಡ್ಡೋಲಗ ಶಿವಸ್ಥಾನ ನಮಗ ಅಮೋಘ ಸಿದ್ಧ ಮುತ್ಯ ತಂದು ಕೊಟ್ಟಾನ, ನಾವು ಬಾರ್ಸಾಡ್ಕೊಂತ ಹಾಡ್ಕೊಂತ ಬಂದೇವಿ.
ಹಾ ಹೌದ್ ಹೌದ್ರಪ್ಪ ಹೌದಾ.
ನಿಮಗ ಒಡ್ಡೋಲಗ ಶಿವಸ್ಥಾನ ಎಲ್ಲಿದಿಂದ ಬಂದದ ಅಂತ ಕೇಳ್ದಕ್ರ ಅವರು ಬಾಳ ಚಂದ ಹೇಳಿದ್ರು.
ಹಾ ಹಾ.
ಅವರು
ಏನಂತ ಹೇಳಿದ್ರವ?
ಏನು ಹೇಳಿದ್ರಪ್ಪ ಅಂತಂದ್ರ,
ಹಾ ಹಾ.
ಡೊಳ್ಳಾಸುರನ ಹೊಟ್ಟಿಲೆ ಡೊಳ್ಳು ಹುಟ್ಟು, ಯಾವ ಹಳ್ಳಿ ಹನುಮರನಾಡ ಡೆಲ್ಲಿ ಭಾಷಾ ಪಟ್ಟಣದೊಳಗ ಜಕರಾಯ ಮಾಳಿಂಗರನ ಹೆಸರ್ಲೆ ಲಿಪಿ ಬರೆದಿತ್ತು.
ಹೌದಾ? ಹಾ ಹಾ. ಹೌದ್.
ಯಾವ ಜಕರಾಯ ಮಾಳಿಂಗರಾಯಾಗ ಯಾವ ಒಡ್ಡೋಲಗ ಶಿವಸ್ಥಾನ ಒಲಿತು, ಅಲ್ಲಿದಿಂದ ನಾವು ಒಡ್ಡೋಲಗ ಶಿವಸ್ಥಾನ ಬಾರ್ಸಾಡ್ಕೋತ ಹಾಡ್ಕೋತ ಬರುತ್ತೇವಿ ಅಂತಕ್ಕಂಥ ಮಾತ
ಹಾ ಹಾ. ಹೌದು, ಹೇಳ್ಯಾರಿಪ್ಪ ಹೇಳ್ಯಾರ.
ಒಂದು ಮಾತ ಸರ್ ಅವ್ರಿಗೆ ಹೇಳೋದದ.
ಏನ್ರಿ ಅದು ಮಾತ?
ಯಾವ ಡೊಳ್ಳಾಸುರನ ಹೊಟ್ಟಿಲೆ ಹುಟ್ಟಿದ ಡೊಳ್ಳು ಬ್ಯಾರೆ, ಆ ಹಳ್ಳಿ ಹಣಮರನಾಡ ಡಿಲ್ಲಿ ಭಾಷೆ ಪಟ್ಟಣದಾಗಿದ್ದ ಡೊಳ್ಳು ಬ್ಯಾರೆ.
ಹಾ ಹಾ. ಹೌದ್ ಹೌದಾ.
ಸರ್ ಅವರ ನೀವು ಆಕಳ ಕರೆದೊಯ್ದು ಎಮ್ಮೆ ಕರಕ, ಎಮ್ಮೆ ಕರೆದೊಯ್ದು ಆಕಳ ಕರಕ ಜೋಡಿಸ್ಬೇಡ್ರಿ ಅಂತ.
ಹೌದ್ರಿಪ್ಪ ಹೌದಾ.
ಯಾಕಪ್ಪ ಅಂತಂದ್ರ ಅದು ಉತ್ತಾರಿನೇ ಬ್ಯಾರೆ ಅದ.
ಯಾಕ್ರಿವ? ಹೌದ್ ಹೌದು, ಹೇಳೋಲಾಗ್ಯಾರ. ಯಾಕ ಗೊತ್ತಿದ್ರು ಹೇಳೋಲಾಗ್ಯಾರ ಅವರು.
ಗೊತ್ತಿದ್ರೆ ಯಾರ ಸುಮ್ಮಿರ್ತಾರೇನು?
ನನಗ್ ಹಂಗೆ ಅನ್ಸಾಕತ್ತದ್ರಿ, ಬಾಳ ಶಾನೆ ಸರ್ ಅವರು. ಹೌದಾ?
ಅದಕ್ಕ ತಮ್ಮ ಸರ್ ಅವ್ರಿಗೆ ಏನ್ ಹೇಳೋದಪ್ಪ ಅಂತಂದ್ರ, ಮೊಟ್ಟ ಮೊದಲಿಗೆ ಹಳ್ಳಿ ಹಣಮನಾಡ ಡಿಲ್ಲಿ ಭಾಷಾ ಪಟ್ಟಣದೊಳಗ ಯಾವ ಜಕರಾಯ ಮಾಳಿಂಗರಾಯನ ಹೆಸರಲ್ಲೇ ಲಿಪಿ ಬರೆದಿತ್ತು ಅಂತಕ್ಕಂಥ ಮಾತನ್ನ ನಾವು ನಿಮಗೆ ಎಲ್ಲಿದಿಂದ ಬಂದಾವಂತ ಕೇಳಿಲ್ಲ.
ಹೌದ್. ಏನ್ರಿವ? ಹೌದಾ? ಹಾ ಹಾ. ಹಾ ಹಾ.
ಮೊಟ್ಟ ಮೊದಲಿಗೆ ಒಡ್ಡೋಲಗ ಶಿವಸ್ಥಾನ ನಿಮಗೆ ಎಲ್ಲಿದಿಂದ ಬಂತು ಅಂತಕ್ಕಂಥ ಮಾತು ಕೇಳಿನಿ.
ಹೌದ್.
ಹಳ್ಳಿ ಹನುಮಣ್ಣ ಡಿಲ್ಲಿ ಭಾಷೆ ಕೊಟ್ಟನಪ್ಪ ಅಂತಂದ್ರ ಯಾಕಪ್ಪ ಅಂತ ಭಾಷೆನ ಹೆಸರು ನೀವು ಎಲ್ಲಿ ಹೇಳ್ತೀರಿ?
ಹಾ ಹಾ. ಎಲ್ಲಿ ಹೇಳ್ತಾರಿಪ್ಪ?
ಜಕರಾಯ ಮಾಳಿಂಗರಾಯ ಕೊಟ್ಟಾನಂತ ಹೇಳ್ತೀರಿ ಕರೆ, ಜಕರಾಯ ಮಾಳಿಂಗರಾಯ ಕೊಟ್ಟವ್ರು ಯಾರು?
ಹಾ ಹಾ. ಯಾರು?
ಹಳ್ಳಿ ಹನುಮನ್ನಾಡ ಡೆಲ್ಲಿ ಭಾಷೆ ಪಟ್ಟಣದೋಗಿದ್ದು ಲಿಪಿ ಬರ್ದಿತ್ತು, ಕೈ ವಶವಾಯ್ತು. ಇಷ್ಟ ಗೊತ್ತದೆ ನಿಮ್ಮ ಮಠಮನವರಿಗೆ. ಮತ್ತೆ ಬಿಟ್ಟು
ಸರ್, ಮಾಳಿಂಗರಾಯನ ಇತಿಹಾಸದಿಂದ ಈ ಕಡೆ ಹೇಳಕತ್ತೀರಿ ಸರ. ಹಿಂದ ಬೀರಣ್ಣ ದೇವ್ರ ಅಕ್ಕ ಮಾಯವ ರೇವಣ ಸಿದ್ದನ ಹಬ್ಬ ಮಾಡ್ಯಾರ, ಅವಾಗ ಯಾವ ಡೋಳ ತಂದು ಬಡ್ದಾರ್ರಿ ಸರ್, ಅದನ್ನ ಹೇಳ್ರಿ.
ಅದಕ್ಕ ತಮ್ಮ ಇಲ್ಲಿ ಏನು ಕೇಳೋದಪ್ಪ ಅಂತಂದ್ರ, ಯಾವ ಜಕರಾಯ ಮಾಳಿಂಗರಾಯಾಗ ಡೊಳ್ಳು ಇದು ಬರೋಕ್ಕಿಂತ ಮುಂಚಿತವಾಗಿ ಅಕ್ಕವ ಮಾಯವ್ವ ಬೀರ್ ದೇವ್ರ ಕುಡ್ಕೊಂಡು ಯಾವ ರೇವಣ ಸಿದ್ಧಗ ಹಬ್ಬ ಹಾಕ್ಯಾರ.
ಹೌದ್. ಏನ್ರಿ ಬಾ? ಹೌದಾ? ಹೌದ್.
ಹಬ್ಬ ಹಾಕ್ಯಾರ.
ಹಾ ಹಾ.
ಆ ಹಬ್ಬದೊಳಗ ಏನೋ ಡೊಳ್ಳು ಬಾರಿಸ್ಯಾರು.
ಹಾ ಹಾ.
ಯಾಕಪ್ಪ ಅಂತ ಮೊಟ್ಟ ಮೊದಲಿಗೆ ಡೊಳ್ಳು ಇಲ್ಲ, ಹಳ್ಳಿ ಹನುಮನಾಡ ಡಿಲ್ಲಿ ಭಾಷೆ ಪಟ್ಟಣದಾಗಿಂದ ಡೊಳ್ಳು ಬಂದದ, ಅಲ್ಲಿದಿಂದ ನಾವು ಬಾರಿಸಾಡ್ಕೊಂತ ಹಾಡ್ಕೊಂತ ಬಂದೀವಿ ಅಂತಕ್ಕಂಥ ಮಾತು ನೀವು ಹೇಳಿರಿ.
ಹಾ ಹಾ.
ಅದಕ್ಕಿಂತ ಮುಂಚಿತವಾಗಿ ಅಕ್ಕವ ಮಾಯವ್ವ ಬೀರ್ ದೇವ್ರು ಕುಡ್ಕೊಂಡು ರೇವಣ ಸಿದ್ಧಗ ಹಬ್ಬ ಹಾಕ್ಯಾರ.
ಹೌದ್
ರೇವಣ ಸಿದ್ಧನ ಹಬ್ಬದಾಗ ಏನೋ ಡೊಳ್ಳು ಬಾರಿಸ್ಯಾರು, ಅದನ್ನ ಬಿಟ್ಟು ಬ್ಯಾರೆ ಏನಾರ ಬಾರಿಸ್ಯಾರ.
ಹೌದ್ ಹೌದ್. ಹೇಳ್ತಾರೆ ಹೇಳ್ತಾರೆ.
ಯಾಕಪ್ಪ ಅಂತ ಹಬ್ಬದೊಳಗೆ ಬ್ಯಾರೆ ಏನೋ ಬಾರ್ಸಕ್ ಬರೋದಿಲ್ಲ.
ಹೌದ್ ಹೇಳ್ತಾರ ಅವರು, ಶಾನ್ಯಾರ್ದಾರ ಹೇಳ್ತಾರ್ರಿ.
ಅದಕ್ಕ ತಮ್ಮ ಆ ನಾವು ಅವರು ನಮಗೊಂದು ಪ್ರಶ್ನೆ ಕೇಳಿದ್ರು.
ಹೌದ್.
ಅವರು
ಏನ್ರಿ ಅದು ಪ್ರಶ್ನೆ?
ಏನು ಕೇಳಿದ್ರಪ್ಪ ಅಂತಂದ್ರ, ಯಾವ ಅಮೋಘ ಸಿದ್ಧನ ಏಳು ಅವತಾರದೊಳಗ ಅಡಕೇಶ್ವರ ಋಷಿ ಅವತಾರದೊಳಗ ಯಾವ ಪರಮಾತ್ಮನ ಸೇವೆ ಮಾಡುವಂತ ಸಂದರ್ಭದಾಗ ಅಡಕೇಶ್ವರ ಋಷಿ ಒಂದು ಹೂವಿನ ಬದಲಾಗ ಕಾಲನ್ನ ಕತ್ತರಿಸ್ಕೊಂಡಾನ.
ಹಾ ಹಾ. ಹಾ ಹಾ. ಹೌದ್
ಯಾ ಆಯುಧದಲ್ಲೇ ಕಾಲ ಕತ್ತರಿಸ್ಕೊಂಡಾನ ಅಂದಕರ ಪರಮಾತ್ಮನ ಕೈಯಲ್ಲಿ ಇರ್ತಕ್ಕಂಥ ಚಂದ್ರ ಗೊಡ್ಲಿಲೆ ಕಾಲ ಕತ್ತರಿಸ್ಕೊಂಡಾನ ಅಂದಕರ ಅವರೊಂದು ಮಾತು ಕೇಳಿದ, ಸರ್ ಅವ್ರ ನೀವು ಬಲ್ಲವ್ರದ್ರಿ, ಈ ಮಾತ ಕೇಳಬಾರ್ದಾಗ್ಯದ.
ಹೌದ. ಹಾ ಹಾ. ಹೌದ್ ಹೌದ್ರಿಪ್ಪ ಹೌದಾ?
ಯಾಕೆ ಕೇಳಬಾರ್ದಾಗ್ಯದಪ್ಪ ಅಂತಂದ್ರ,
ಯಾಕ್ರಿ ಇವ ಶಾನ್ಯಾರು ಯಾಕೆ ಹಿಂಗ್ಯಾಕ?
ಪರಮಾತ್ಮನ ಆಯುಧ ಯಾವ್ದಪ್ಪ ಅಂತ ತ್ರಿಶೂಲ ಅದಂತ.
ಹೌದ್ ಹೌದ್.
ತ್ರಿಶೂಲದ ಚಂದ್ರಗೊಡ್ಲಿ ಎಲ್ಲಿದಿಂದ ಬಂತು ಅಂತ ಕೇಳ್ತಾರ ಅವರು.
ಹೌದ್, ಬರಬರಿ ಅದ ಅವ್ರದ್ದು ಮಾತ.
ಯಾಕಪ್ಪ ಅಂತಂದ್ರ
ಹಾ ಹಾ.
ವಿಷ್ಣುನ ಹತ್ತು ಅವತಾರದೊಳಗ ಆರನೇ ಅವತಾರ ಪರಶುರಾಮ.
ಹೌದ್.
ಆರನೇ ಅವತಾರ ಪರಶುರಾಮ. ಪರಶುರಾಮ ಕೊಡ್ಲಿ ಎಲ್ಲಿದಿಂದ ಬಂತು ಅಂತ ಕೇಳು. ಏನ್ ಹೇಳುದ್ರಿ ಸರ ನಿಮಗ?
ಇಲ್ಲೇ ಇಲ್ಲ ಅನ್ನೋದನ್ರಿ.
ಇರ್ಲಿ,
ಮಾತಾಡ್ಬೇಕಾದ್ರ ಮಾತು ಮೊದಲ ಯಾವ ಮಾತು ಎಲ್ಲಿಗೆ ಮಾತಾಡಿದ್ರೆ ಹೋಗಿ ಮುಟ್ಟದಂತಕ್ಕಂಥದ್ದು ಮೊದಲು ವಿಚಾರ ಮಾಡ್ಬೇಕಾಗತ್ತದ.
ಬರಬರಿ ಅದ ಮಾತ.
ಅದಕ್ಕ ತಮ್ಮ ಇವ ಯಾಕಪ್ಪ ಅಂತ ಶಾಣ್ಯಾರದಾರ ಬಲ್ಲವ್ರದಾರ ಕರೆ ಮುದೋಳ ಗ್ರಾಮದೊಳಗೆ ಇವತ್ತು ಹಿಂಗ್ಯಾಕ ಮಾಡ್ಲಾಕತ್ತಾರ ಅಂತಕ್ಕಂಥದ್ದು ನನಗೂ ಕೋನಾಗಲ್ಲಾಗ್ಯದ.
ಹಾ ಹಾ ಹಾ. ಹೇಳ್ತಾರ ಮುಂದಿನ ಸಂದಿಗೆ ಅವರು.
ಯಾಕಪ್ಪ ಅಂತಾರ ದಡಗನ ದುಡುಕ್ಲಾಕ ಹೋಗ್ಬ್ಯಾಡ್ರಿ, ವಿಚಾರ ಮಾಡಿ ಮಾತಾಡ್ರಿ.
ಹೌದ್
ಯಾಕಪ್ಪ ಅಂತ ನಿಮ್ಮದಿಂದ ನಾವು ಕಲಿಯೋದು ಬಾಳ ಅದ.
ಹೌದ್ರಿಪ್ಪ ಹೌದಾ?
ನೀವೇ ತಪ್ಪು ಮಾತಾಡಿದ್ರಪ್ಪ ಅಂತ ನಾವು ತಪ್ಪು ಹಾದಿ ಹಿಡಿಬೇಕಾಗತ್ತದ.
ಕರೆ ಅದ ಮಾತ.
ದೊಡ್ಡವರಾಗಿ ನೀವು ತಿಳಿಸಿ ಹೇಳಿದ್ರಪ್ಪ ಅಂತಂದ್ರ ಮುಂದಿನ ಪಳೆದೊಳಗ ಈ ಸರ್ ಅವರು ಕರೆಕ್ಟ್ ಮಾತಾಡ್ತಾರ ಅಂತಕ್ಕಂಥದ್ದು ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು ಅದೇ ಪ್ರಶ್ನೆನ ನಾವು ಇನ್ನೊಂದು ಸಭದೊಳಗೆ ಹೇಳಕ ನಮಗೂ ಹಂಜಿಕ್ ಬರೋದಿಲ್ಲ. ನೀವು ಹಿಂಗೆ ತಪ್ಪು ಹೇಳ್ಕೊತ ಹೋದ್ರಪ್ಪ ಅಂತಂದ್ರೆ ಅವ್ರು ಏನು ಹೇಳ್ಯಾರೋ ಅದು ಹೆಂಗೈತೋ ಇದು ಹೆಂಗೈತೋ ಅಂತಕ್ಕಂಥದ್ದು ನಮ್ಮಲ್ಲಿ ಹುಟ್ಟುತ್ತದ.
ಹೌದ್, ಬರಬ್ರಿ ಅದ. ಹಾ ಹಾ.
ಸರ್ ಅವರ ಏನೇ ಮಾತಾಡ್ರಿ ಕರೆ, ಯಾಕಪ್ಪ ಅಂತ ನಾನೇನು ಭಾಳ ಶಾಣಕ್ಕೆಲ್ಲ ಬಲ್ಲವಳಲ್ಲ, ನಿಮಗ ತಿಳಿಸಿ ಹೇಳುವಂತ ಶಕ್ತಿನೂ ನನ್ನಲ್ಲಿಲ್ಲ.
ಹೌದಪ್ಪ ಹೌದಾ? ಹೌದಾ?
ನಾ ಸಣ್ಣಕ್ಕಿದ್ದೀನಿ ಕರೆ, ಮಾತಾಡ್ಬೇಕಾದ್ರ ಮೊದಲು ವಿಚಾರ ಮಾಡಿ ಮಾತಾಡ್ಬೇಕಾಗ್ತದ ತಮ್ಮ.
ಹೌದ್ ಹೌದ್, ಬರಾಬರಿ ಅದ ಮಾತಾ.
ಇರ್ಲಿ, ಬಾಳ ಹೇಳಿ ಬಾಳ ಮಾತಾಡಿ ದೈವಕ್ಕೂ ವಜ್ಜಾಗಲಾರ್ದಂಗ ಯಥಾ ಪ್ರಕಾರ ಸತ್ಯಸುಂದರವಾದ ನಾಲ್ಕು ನುಡಿ ಚಾಲನ ಹಾಡಿ.
ಹೌದ್, ಸರ್ಜೋಡಿ ಕಲಾವಿದರಿಗೆ ಪಾಳೆ ಕೊಟ್ಟು ಬಿಡ್ರಿ.
ಮಾಧುಲಿಂಗ ಗಂಗಿ ನಾಡಿಗೆ ಹೋಗಿ ಬಾರೋ ಮಾಧುಲಿಂಗ ಗಂಗಿ ನಾಡಿಗೆ, ಪ್ರಸಾದ ಗಂಟ ನೀಡಿ ಪದ್ಮದೇವಿ ಹೇಳಳ ಮಗನಿಗೆ, ವರ್ಷಕ ಚಟ್ಟಿ ಜಾತ್ರೆಗೆ ಮಗನೇ ಬಾನನ ಬೆಟ್ಟಿಗೆ, ವರ್ಷಕ ಚಟ್ಟಿ ಜಾತ್ರೆಗೆ ಮಗನೇ ಬಾನನ ಬೆಟ್ಟಿಗೆ.
ಹೋಗಿ ಬಾರ ಮಾಧುಲಿಂಗ ಗಂಗೆ ನಾಡಿಗೆ,
ಏ ಹೋಗಿ
ಹೋಗಿ ಬಾರ ಮಾಧುಲಿಂಗ ಗಂಗೆ ನಾಡಿಗೆ,
ಏ ಪ್ರಸಾದ ನೀಡಿ ಪದ್ಮದೇವಿ ಹೇಳಳ ಮಗನಿಗೆ,
ಗಂಟ ವರ್ಷಕ ಚಟ್ಟಿಯ ಜಾತರಿಗೆ ಮಗನೇ ಬಾನನ ಬೆಟ್ಟಿಗೆ, ವರ್ಷಕ ಚಟ್ಟಿಯ ಜಾತರಿಗೆ ಮಗನೇ ಬಾನನ ಬೆಟ್ಟಿಗೆ.
ಪ್ರಸಾದ ಗಂಟಿಗೆ ಪ್ರಮಾಣ ಮಾಡಿ ಹೇಳನ ತಾಯಿ ಇದರಿಗೆ, ಕೊಟ್ಟಿರೋ ಮಾತಿಗೆ ಬೆಟ್ಟಿಗೆ ಬರತೀನಿ ಸೂರ್ಯ ಚಂದಿರ ಇರುವರೆಗೆ. ಏ ಮಾಡಿದ ಉಪಕಾರ ಮರೆಲಂಗ ತಾಯಿ ಉಣಸಿದೆ ಹೋಳಿಗೆ, ಮಾಡಿದ ಉಪಕಾರ ಮರೆಲಂಗ ತಾಯಿ ಉಣಸಿದೆ ಹೋಳಿಗೆ, ಹಠ ಮಾಡಿ ಅಳುವಾಗ ತುಟ್ಟಿ ಹಿಡ್ದ ರಮ್ಮಿಸಿ ಅಪಗೊಂಡಿ ಎದೆಗೆ, ಹಾಲ ಕುಡಸಿದೆ ಹರುಷಾಗಿ ಹಾಡಿ ತೊಟ್ಟಿಲ ಕಾಕಿ ತೋಗಿ, ಹಾಲ ಕುಡಸಿದೆ ಹರುಷಾಗಿ ಹಾಡಿ ತೊಟ್ಟಿಲ ಕಾಕಿ ತೂಗಿ.
ಏ ಹೋಗಿ ಬಾರ ಲಿಂಗ ಗಂಗೆ ನಾಡಿಗೆ, ಹೋಗಿ ಬಾರೋ ಮಾಧುಲಿಂಗ ಗಂಗೆ ನಾಡಿಗೆ, ಪ್ರಸಾದ ಗಂಟು
ನೀಡಿ ಪದ್ಮದೇವಿ
ಏಳ ಮಗನಿಗೆ ವರ್ಷಕ ಚಟ್ಟಿಯ ಜಾತರಿಗೆ, ಮಗನೇ ಬಾಣನ ಬೆಟ್ಟಿಗೆ, ವರ್ಷಕ ಚಟ್ಟಿಯ ಜಾತರಿಗೆ, ಮಗನೇ ಬಾಣನ ಬೆಟ್ಟಿಗೆ.
ಆಡಿ ಬಂದಾಗ ಅಂಗಾಲ ತೊಳೆದು ಹಚ್ಚಿದ ಕಣ್ಣಿಗೆ ಕಾಡಿಗೆ, ಹಸರಂಗಿ ಹಲಗಡ್ಗ ಹರುಷದ್ಲೆ ಹಾಕಿ ಕಟ್ಟಿದೆ ಕೂತನೆ ಟೊಪ್ಪಿಗೆ. ಏ ಮುತ್ತಿನ ಶರಗ ಮರೆ ಮಾಡಿ ಉಣಸಿದೆ ಅಮೃತದ ಅಡಿಗೆ, ಮುತ್ತಿನ ಶರಗ ಮರೆ ಮಾಡಿ ಉಣಸಿದೆ ಅಮೃತದ ಅಡಿಗೆ. ಎತ್ತುಕೊಂಡ ಮಗನಿಗೆ ತುಟ್ಟಿ ಹಿಡ್ದ ಹೇಳಿದೆ ಎಲ್ಲರ ಎದುರಿಗೆ, ಮಾದೇವ ಬಂದನ ಮಗನಾಗಿ ಎಚ್ಚರಲೆ ಹೇಳಿದೆ ಎಲ್ಲರಿಗೆ. ಮಾದೇವ ಬಂದನ ಮಗನಾಗಿ ಎಚ್ಚರಲೆ ಹೇಳಿದೆ ಎಲ್ಲರಿಗೆ.
ಏ ಹೋಗಿ ಬಾರೋ ಮಾಧುಲಿಂಗ ಗಂಗೆ ನಾಡಿಗೆ, ಹೋಗಿ ಬಾರೋ ಮಾಧುಲಿಂಗ ಗಂಗೆ ನಾಡಿಗೆ, ಪ್ರಸಾದ ಗಂಟೆ ಕೊಟ್ಟು ಪದ್ಮದೇವಿ ಏಳ ಮಗನಿಗೆ, ವರ್ಷಕ ಚಟ್ಟಿಯ ಜಾತರಿಗೆ, ಮಗನೇ ಬಾಣನ ಬೆಟ್ಟಿಗೆ, ವರ್ಷಕ ಚಟ್ಟಿಯ ಜಾತರಿಗೆ, ಮಗನೇ ಬಾಣನ ಬೆಟ್ಟಿಗೆ.
ಏ ಭೀಮಸೇನ ನಂಗ ಬೆಳಸಿದ ತಾಯಿ ಹೇಳಲಿ ಎನ್ನ ಯಾರಿಗೆ, ಕೈ ತುತ್ತ ನೆನಸೆ ಕಣ್ಣೀರ ತಂದು ಬೆದ್ದನ ತಾಯಿ ಪಾದಿಗೆ. ಏ ಕಣ್ಣನ ನೀರ ಕಡಿಗಾಗವಲ್ದು ಹರದವ ಏಕಾಗಿ, ಕಣ್ಣನ ನೀರ ಕಡೆಗಾಗವಲ್ದು ಹರದವ ಏಕಾಗಿ. ಏ ಒಡಿಯಾರ ಮನೆಯಾನ ಅನ್ನದ ರೋಣ ಮುಗಿತವ್ವ ಇಲ್ಲಿಗೆ, ಬಂದಾನ ಅರಕೇರಿ ಅಗಸಿಗೆ ತನ ಮಾನ ಅರ್ಪಿಸಿ ತಾಯಿಗೆ. ಬಂದಾನ ಅರಕೇರಿ ಅಗಸಿಗೆ ತನು ಮನ ಅರ್ಪಿಸಿ ತಾಯಿಗೆ.
ಏ ಹೋಗಿ ಬಾರೋ ಮಾಧುಲಿಂಗ ಗಂಗೆ ನಾಡಿಗೆ, ಹೋಗಿ ಬಾರೋ ಮಾಧುಲಿಂಗ ಗಂಗೆ ನಾಡಿಗೆ, ಪ್ರಸಾದ ಗಂಟ ಕೊಟ್ಟು ಪದ್ಮದೇವಿ ಹೇಳಲ ಮಗನಿಗೆ, ವರ್ಷಕ ಚಟ್ಟಿಯ ಜಾತರಿಗೆ ಮಗನೇ ಬಾರನ ಬೆಟ್ಟಿಗೆ, ವರ್ಷಕ ಚಟ್ಟಿಯ ಜಾತರಿಗೆ ಮಗನೇ ಬಾಲನ ಬೆಟ್ಟಿಗೆ.
ಆರಿಕೆರೆ ಊರ ಆಗಶಾಗ ನಿಂತು ಮುಗಿತನ ಅಪ್ಪ ಅಮ್ಮೋಗಿಗೆ, ಬಂದು ಬಳಗ ಬಿಟ್ಟು ಬೈಲಿಗೆ ಹೊಂಟೇನೆ ಯಾರೆಲ್ಲ ತಂದೆ ನಿನ್ನ ಹೊರತಾಗಿ.
ಹೌದು.
ಏ ಅಮೋಘ ಸಿದ್ಧನ ಅದ್ಭುತ ರೂಪ ಕಣ್ಣಾದ ಕಣ್ಣಿಗೆ, ಅಮೋಘ ಸಿದ್ಧನ ಅದ್ಭುತ ರೂಪ ಕಣ್ಣಾದ ಕಣ್ಣಿಗೆ, ಆಕಾಶ ಭೂಮಿಗೆ ಅಮೋಘ ಸಿದ್ಧ ನಿಂತಿದ್ದ ಏಕಾಗಿ, ಮಾದಣ್ಣ ನೋಡ್ಯಾನ ಬೆರಗಾಗಿ ಆನಂದ ಆಗ್ಯಾದ ಅವನಿಗೆ, ಮಾದಣ್ಣ ನೋಡ್ಯಾನ ಬೆರಗಾಗಿ ಆನಂದ ಆಗ್ಯಾದ ಅವನಿಗೆ.
ಹೋಗಿ ಬಾರೋ ಮಾಧುಲಿಂಗ ಗಂಗೆ ನಾಡಿಗೆ, ಹೋಗಿ ಬಾರೋ ಮಾಧುಲಿಂಗ ಗಂಗೆ ನಾಡಿಗೆ, ಪ್ರಸಾದ ಗಂಟ ಕೊಟ್ಟು ಪದ್ಮದೇವಿ ಹೇಳಲ ಮಗನಿಗೆ, ವರ್ಷಕ ಚಟ್ಟಿಯ ಜಾತರಿಗೆ ಮಗನೇ ಬಾಲನ ಬೆಟ್ಟಿಗೆ, ವರ್ಷಕ ಚಟ್ಟಿಯ ಜಾತರಿಗೆ ಮಗನೇ ಬಾಲನ ಬೆಟ್ಟಿಗೆ.
ಏ ಏ ಏ ಕಣ್ಣಾರೆ ನೋಡಿ ಕೈ ಮುಗಿದು ಮಾದಣ್ಣ ಧನ್ಯ ಧನ್ಯ ಎಂದ ಮಗನಿಗೆ, ಅಂಜುದ ಯಾಕೆ ನಾವು ಸರ್ಲೆ ನಡೆದ ಅಪ್ಪ ನನ್ನ ಬೆನ್ನಿಗೆ.
ಹೌದು.
ಏ ಅರಕೇರಿ ಊರ ಬಿಟ್ಟ ಅವತಾರ ಪುರುಷ ಒಂಟಾನ ಓಳಾಗಿ, ಅರಕೇರಿ ಊರ ಬಿಟ್ಟ ಅವತಾರ ಪುರುಷ ಹೊಂಟಾನ
ಹೋಳಗೆ
ಏ ಮಾದಣ್ಣ ಹೋಗೋ ದಾರ್ಯಾಗ ಭೂದೇವಿ ಹಚ್ಚ ಹಸರಾಗಿ, ದೇವತ್ಯಾರು ಸುಷಾರ ಮಲ್ಲಿಗೆ ಓಳ ಮಾಡ್ಯಾರ ಕಲ್ಲಿಗೆ, ದೇವತ್ಯಾರು ಸುಷಾರ ಮಲ್ಲಿಗೆ ಓಳ ಮಾಡ್ಯಾರ ಕಲ್ಲಿಗೆ.
ಹೋಗಿ ಬಾರೋ ಮಾಧುಲಿಂಗ ಗಂಗೆ ನಾಡಿಗೆ, ಹೋಗಿ ಬಾರೋ ಮಾಧುಲಿಂಗ ಗಂಗೆ ನಾಡಿಗೆ, ಪ್ರಸಾದ ಗಂಟ ಕೊಟ್ಟು ಪದ್ಮದೇವಿ ಹೇಳಲ ಮಗನಿಗೆ, ವರ್ಷಕ ಚಟ್ಟಿಯ ಜಾತರಿಗೆ ಮಗನೇ ಬಾಲನ ಬೆಟ್ಟಿಗೆ, ವರ್ಷಕ ಚಟ್ಟಿಯ ಜಾತರಿಗೆ ಮಗನೇ ಬಾಲನ
ದೇಶದೊಳಗ ನನ್ನ ಹರನಾಳ ಊರ ಹೆಸರೈತ ಡೊಳ್ಳಿನ ಹಾಡಿಗೆ.
ಹೌದು.
ಪ್ರಾಣ ಇರುವ ತನಕ ಹಾಡಿದ್ರು ಮುಟ್ಟದಿಲ್ಲ ಅಮೋಘ ಸಿದ್ಧ ನಿನ್ನ ಬಾಡಿಗೆ. ಏ ಗುರುಲಿಂಗ ಮಾಸ್ತರ ಬರದಂತ ಕವನ ಗುರುತಾದ ಎಲ್ಲರಿಗೆ. ಗುರುಲಿಂಗ ಮಾಸ್ತರ ಬರದಂತ ಕವನ ಗುರುತಾದ ಎಲ್ಲ.
ಗುರ್ತದ ಎಲ್ಲರಿಗೆ.
ಏ ಸಾಗರದಷ್ಟು ಸಾಹಿತ್ಯ ಕೊಟ್ಟಾನ ಸಾವಿರಾರ ಮ್ಯಾಳಿಗೆ, ಅಮಸಿದ್ದ ಇರತಾನ ಬೆನ್ನಿಗೆ. ಸಾಹಿತ್ಯ ಬರದಾನ ಸರಿಯಾಗಿ, ಅಮಸಿದ್ದ ಇರತಾನ ಬೆನ್ನಿಗೆ, ಸಾಹಿತ್ಯ ಬರದಾನ ಸರಿಯಾಗಿ.
ಏ ಹೋಗೆ ಬಾರ ಮಾಧವರಂಗ ಗಂಗೆ ನಾಳೆಗೆ.